ये पावर्चंद गृह सचिव डॉक्टर जी परमेश्वर उदय इलाके कार्यदर्शिम कार्यदर्शी श्री

ಸಾಧನಾ ಇವತ್ತು ಯಾರ್ಯಾರು ಕಟ್ಟಡದಲ್ಲಿ ಅವರಿಗೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ನನ್ನ ವತಿಯಿಂದ ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸುವ ಗೃಹ ಸಚಿವರು ಹೇಳದಂತೆ ಸೇವಾ ಪದಕದ ಹಿಂದೆ ನಿಮ್ಮ ಪರಿಶ್ರಮ ಇರ್ತದೆ ನಿಮ್ಮ ಪ್ರಾಮಾಣಿಕತೆ ಇರ್ತದೆ ನಿಮ್ಮ ಸೇವಾ ಮನೋಭಾವ ಇರ್ತದೆ ಸಾಮಾಜಿಕ ಕಳಕಳಿ ಇರ್ತದೆ ಎಲ್ಲ ಹಕ್ಕೂ ಇದತ್ರ ಪದಕ್ಕೆ ಬರ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇವತ್ತು ಸಮಾಜದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕ ಸಮಾಜದ ಜನರ ಆಸ್ತಿ ಪಾಸ್ತಿಗಳನ್ನ ರಚನೆ ಮಾಡ್ತಕ್ಕ ಅವರ ಜೀವ ಮಾನಹಾನಿಯನ್ನ ಕಾಪಾಡ್ತಕ್ಕಂಥದ್ದು ಪೊಲೀಸ್ನವರ ಜವಾಬ್ದಾರಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಒಂದು ರಾಜ್ಯ ಅಥವಾ ದೇಶ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕಾದ್ರೆ ಪೊಲೀಸ್ನವರ ಶ್ರಮ ಮತ್ತು ಪಾತ್ರ ಇದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇನೆ ಸಮಾಜದಲ್ಲಿ ಅನೇಕ ರೀತಿಯ ಅಪರಾಧಗಳು ನಡೀತವೆ ಅಪರಾಧಗಳನ್ನ ನಿಲ್ಲಿಸಬೇಕು ಕಡಿಮೆ ಮಾಡಬೇಕು ಅಪರಾಧಗಳಿಗೆ ಸರ್ಕಾರದ ಮತ್ತು ಪೊಲೀಸ್ನವರ ಜವಾಬ್ದಾರಿ ಅಂತಕ್ಕಂಥ ಮಾತುಗಳಲ್ಲಿ ನಾನು ಈಗಾಗಲೇ ಪ್ರಸ್ತಾಪ ಮಾಡದಂತೆ ಅನೇಕ ರೀತಿಯ ಅಪರಾಧಗಳು ನಡೀತರು ಈ ಅಪರಾಧಗಳನ್ನ ತಡೆಗಟ್ಟತಕ್ಕಂಥದ್ದು ಅತ್ಯಂತ ಅವಶ್ಯಕ ಒಂದು ಅಪರಾಧಗಳು ಅದೇ ರೀತಿ ನೋಡ್ಕೊಳ್ತಕ್ಕಂಥದ್ದು ಅಪರಾಧಗಳು ನಾವು ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ತಕೊಂಡ್ರೆ ಆ ಮುಂಜಾಗ್ರತಾ ಕ್ರಮಗಳಿಂದ ಅನೇಕ ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಯಾವುದೇ ಕಾರಣಕ್ಕೆ ಪೊಲೀಸ್ನವರು ತಮ್ಮ ಜವಾಬ್ದಾರಿಯಿಂದ ಕೆಲಸವನ್ನ ಮಾಡಿದರೆ ಬಹುಶಃ ಅಂತ ಅಪರಾಧಗಳನ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಇನ್ನ ಪೊಲೀಸ್ನವರು ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೆ ಪೊಲೀಸ್ನವರು ಇದ್ದಾರಲ್ಲ ಸೇವಾ ಮನೋಭಾವ ಇರ್ತದೆ ಆ ಸೇವಾ ಮನೋಭಾವ ಇದ್ರೆ ಸಾಮಾಜಿಕ ಸಾಮಾಜಿಕ ಕಾಳ ಕಳಕಳಿ ಇದ್ರೆ ಇದೆಲ್ಲ ತಲುಪಿಸಲಿಕ್ಕೆ ಸಾಧ್ಯ ಆಗ್ತದೆ ಕಮಿಟ್ಮೆಂಟ್ ಇದೆ ಸೋಷಿಯಲ್ ಕಮಿಟ್ಮೆಂಟ್ ಇದ್ದಾಗ ಮಾತ್ರ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿಕ್ಕೆ ಸಾಧ್ಯ ಆಗ್ತದೆ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ನಮ್ಮ ಸಮಾಜದಲ್ಲಿ ಅಸಮಾನತೆಗಳಿದ್ದಾವೆ ಸ್ತ್ರೀಮ್ ಇದಾರೆ ಬಡವರಿದ್ದಾರೆ ನೀರ್ಜಾತಿಯವರಿದ್ದಾರೆ ಬಡ ಜಾತಿಯವರು ಇದ್ದಾರೆ ಈ ನಮ್ಗೆಲ್ಲ ಗೊತ್ತಿದೆ ಸಮಾಜದಲ್ಲಿ ದುರ್ಬಲ ವರ್ಗದ ಜನ ಇದ್ದಾರಲ್ಲ ಅವರಿಗೆ ಹಕ್ಕುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಗೆ ಇರ್ತದೆ ಅವ್ರು ಯಾವ ಕಾರಣಕ್ಕೂ ಕೂಡ ನಮ್ಗೆ ರಕ್ಷಣೆ ಇಲ್ಲ ಅಂತಕ್ಕಂಥ ಭಾವನೆ ಬರಬಾರ್ದು ಆ ರಕ್ಷಣೆಯನ್ನು ಮಾಡಿದರೆ ಅನೇಕ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ ಮಲಾಟ್ಯರ ಕೈನಲ್ಲೇ ಅಧಿಕಾರ ಇರಬಾರ್ದು ತಲಾಟರ ಕೈನಲ್ಲಿ ಅಧಿಕಾರ ಇಟ್ಟರೆ ದುರ್ಬಲ ವರ್ಗದ ಜನ ನಿಮ್ಮಿಂದ ಇರ್ಲಿಕ್ಕೆ ಸಾಧ್ಯ ಆಗಲ್ಲ ಈ ದುರ್ಬಲ ವರ್ಗದ ಜನ ನಿಂಗ್ಲಿಯಿಂದ ಇರಬೇಕಾದ್ರೆ ಶಾಂತಿಯಿಂದ ಇರಬೇಕಾದ್ರೆ ನಾವು ಈ ದುರ್ಬಲ ವರ್ಗದ ಜನರ ರಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕಾಗ್ತದೆ ಪೊಲೀಸ್ನವರು ಕೂಡ ಮಾಡಬೇಕಾಗ್ತಾರೆ ಮಾತ್ರ ದುರ್ಬಲ ಕೂಡ ಹಿಂದಿನ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಬಯಸ್ತಾ ಇದೆ ಈ ಅಸಮಾನತೆ ಹೋಗ್ಬೇಕಂದ್ರೆ ನಾವು ಅಸಮಾನ ಈ ಸಾಮಾನ್ಯ ಜನ ದುರ್ಬಲ ವರ್ಗದ ಜನ ಅವ್ರ ಮೇಲೆ ಆಗ್ತಕ್ಕಂತ ದೌರ್ಜನ್ಯಗಳು ದಬ್ಬಾಳಿಕೆಗಳು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಪೊಲೀಸ್ ನಮ್ಮ ಸಮಾಜದಲ್ಲಿ ಅನೇಕ ಜನ ಒಬ್ಬ ನ್ಯಾಯ ಸಿಕ್ಕೇ ಅವರು ತೊಡನಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಕೊಡಲಿಕ್ಕೆ ನಾವು ಸಾಧ್ಯ ಆಗ್ತದೆ ಅಂತ ಜನರ ರಕ್ಷಣೆ ಮಾಡಲಿಕ್ಕೆ ನಾವು ಧಾವಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ವರು ಜವಾಬ್ದಾರಿಯನ್ನು ನಿರ್ವಹಿಸ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಪೊಲೀಸ್ ಇಲಾಖೆ ಎಷ್ಟು ಸಂಖ್ಯೆಯಲ್ಲಿ ಇದ್ದೇವೆ ಅಂತಕ್ಕ ಮುಖ್ಯ ಅಲ್ಲ ಎಷ್ಟರ ಮಟ್ಟಿಗೆ ಅಪರಾಧಗಳು ಕಡಿಮೆಯಾಗಿದ್ದಾವೆ ಅಂತಕ್ಕಂಥದ್ದು ಮುಖ್ಯ ಪೊಲೀಸ್ನವರು ಹೆಚ್ಚು ಜನ ಇದ್ದಾರೆ ಅಂತಕ್ಕಂಥದ್ದು ಅದು ಅಪರಾಧಗಳ ಕಡಿಮೆಯಾಗಿದ್ದಾವೆ ಅಂತಕ್ಕಂಥ ಲಕ್ಷಣ ಅಲ್ಲ ಅಥವಾ ಸಮಾಜ ನಿಮ್ದಿ ಶಾಂತಿಯಿಂದ ಶಾಂತಿಯಿಂದ ಇದಾರೆ ಇದೆ ಅಂತಕ್ಕಂಥ ಲಕ್ಷಣ ಅಲ್ಲ ನಾವು ಪೊಲೀಸ್ನವರು ಕಡಿಮೆ ಜನ ಇದ್ರೆ ಪೊಲೀಸ್ನವರು ಕಡಿಮೆ ಇದ್ರೆ ಅಧಿಕಾರಿಗಳು ಕಡಿಮೆ ಇದ್ರೆ ಆಗ ನಾವು ಸಮಾಜದಲ್ಲಿ ಶಾಂತಿ ನೆಮ್ಮದಿ ಇದೆ ಅಂತಕ್ಕರೆಗೆ ಮಹಾತ್ಮ ಗಾಂಧೀಜಿ ಅವರು ಒಂದು ಮಾತನ್ನು ಹೇಳ್ತಾರೆ ಅಂತಂದ್ರೆ ಹನ್ನೆರಡು ಗಂಟೆ ರಾತ್ರಿ ಮಧ್ಯರಾತ್ರಿ ನಿರ್ಭಯವಾಗಿ ಹೆಣ್ಮಕ್ಳು ತಿರುಗಾಳ್ತಕ್ಕ ವ್ಯವಸ್ಥೆ ತರ್ತಕ್ಕಂಥದ್ದೇ ನಾವು ಸಮಾಜದಲ್ಲಿ ಕೆಮ್ಮುಲಿ ಶಾಂತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅತ್ಯಂತ ಕಟ್ಟ ಕಡೆಯ ಮನುಷ್ಯ ಅವನು ಕೂಡ ನನಗೆ ಪ್ರಶ್ನೆ ಇದೆ ಹಕ್ಕುಗಳ ರಕ್ಷಣೆ ಆಗ್ತಾ ಇದೆ ಅದಕ್ಕೋಸ್ಕರನೇ ನಾವು ಪ್ರತಿ ಜಿಲ್ಲೆಯಲ್ಲಿ ಒಂದು ಡಿ ಸಿ ಗಳನ್ನ ಸ್ಟೇಷನ್ಗಳನ್ನ ಮಾಡ್ತಾ ಇದ್ದೀನಿ ಕಾರಣ ಯಾಕಪ್ಪ ಅಂತಂದ್ರೆ ಇಬ್ಬರ ಜನರಿಗೆ ರಕ್ಷಣೆ ಸಿಗ್ಬೇಕು ನಾನು ಮೊನ್ನೆ ತಾನೇ ಇವಿಗೆ ಮಾಡ್ತಾ ಇದ್ದೇನೆ ಪ್ರಗತಿ ಅಷ್ಟು ತೃಪ್ತಿದಾಯಕ ಇಲ್ಲ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ಅದರಿಂದ ನಾವು ಉದ್ದೇಶ ಸಫಲ ಆಗ್ಬೇಕು ಯಾವ ಉದ್ದೇಶದಿಂದ ಡಿ ಸಿ ಆರ್ ಪೊಲೀಸ್ ಸ್ಟೇಷನ್ಗಳಲ್ಲ ಪ್ರತಿ ಜಿಲ್ಲೆಯಲ್ಲಿ ಯಾಕೆ ಮಾಡಿದ್ದೀವಿ ನಾವು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ದುಪ್ಪಲ ವರ್ಗದ ಜನರಿಗೆ ರಕ್ಷಣೆ ಸಿಗ್ತದೆ ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಶಿಕ್ಷೆಯ ಪ್ರಮಾಣ ಬಹಳ ಕಡಿಮೆ ಇದೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯಗಳಲ್ಲಿ ನಮ್ಮ ರಾಜ್ಯದಲ್ಲಿ ಶಿಕ್ಷೆ ಪ್ರಮಾಣ ಬಹಳ ಕಡಿಮೆ ಇದೆ ಯಾಕೆ ಆಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತು ನಾನು ಹೇಳಿಕೆ ಬಯಸ್ತೇನೆ ಆದ್ರಿಂದ ನಮ್ಮಲ್ಲಿ ಹೇಳಿ ಕೇಳಿ ಜಾತಿ ವ್ಯವಸ್ಥೆ ಇದೆ ಈ ಜಾತಿಯ ಕಾರಣಕ್ಕೋಸ್ಕರ ಅನೇಕ ಜನ ಅನೇಕ ಜನ ದೌರ್ಜನ್ಯಗಳನ್ನ ಅನುಭವಿಸ್ತಕ್ಕಂತ ಅಪಮಾನಗಳನ್ನ ಅನುಭವಿಸ್ತಕ್ಕಂತ ಕೆಲಸ ನಡೀತಾ ಇದೆ ಇದನ್ನ ತಡೆಗಟ್ಟತಕ್ಕಂತ ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ ಅದರಿಂದ ಪ್ರಶಸ್ತಿಗಳು ನಮ್ಮ ರಾಜ್ಯಕ್ಕೆ ಹೆಮ್ಮೆ ನಮಗೆ ಸಂತೋಷ ತರ್ತಕ್ಕಂಥ ವಿಚಾರ ಆದರೂ ಕೂಡ ಇರ್ತಕ್ಕಂಥ ನ್ಯೂನತೆಗಳನ್ನ ಅರ್ಥ ಮಾಡ್ತಿದ್ದು ಆ ನ್ಯೂನತೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರ ಇದನ್ನೇ ಇದಕ್ಕಿಂತ ಹೆಚ್ಚು ನಾವು ಬಯಸಲಿಕ್ಕೆ ಹೋಗೋದಿಲ್ಲ ಇದನ್ನ ಮಾಡಿದ್ರೆ ಆ ಎಲ್ಲ ಪೊಲೀಸ್ ಇಲಾಖೆ ಕೆಲಸ ಮಾಡಬೇಕು ಅಧಿಕಾರಿಗಳಿಗೆ ಕೆಲಸ ಮಾಡಬೇಕು ಸಿಬ್ಬಂದಿ ವರ್ಗದವರು ಕೆಲಸ ಮಾಡಬೇಕು ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಹೋಗದ ಮಾತಾಡ್ಲಿಕ್ಕೆ ಅದರಿಂದ ನೀವು ಯಾರ್ಯಾರು ಪ್ರಶಸ್ತಿ ಇಲ್ಲಿ ಜನರಿಗೆ ನೀವು ಮಾರ್ಗದರ್ಶಕರಾಗ ಬೇರೆಯವರಿಗೆ ಮಾರ್ಗದರ್ಶನ ನೀವು ಪದವಿ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥವರು ಮಾದರಿಯಾಗಿ ಮಾದರಿಯಾಗಿ ಸಮಾಜದಲ್ಲಿ ಕೆಲಸ ನಿಮ್ಮ ವೃತ್ತಿ ಜೀವನದಲ್ಲಿ ಕೆಲಸ ಮಾಡತಕ್ಕಂಥದನ್ನ ಮಾಡಿದ್ರೆ ಬಹುಶಃ ಅತ್ಯಂತ ಕೊಡ್ತಕ್ಕ ಬೇರೆಯವ್ರಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಯಾರ್ಯಾರ ಪ್ರಶಸ್ತಿಯಲ್ಲಿ ಧನ್ಯವಾದಗಳನ್ನ ಅಭಿನಂದನೆಗಳನ್ನ ಹೇಳ್ತಾ ಬೇರೆಯವರು ಕೂಡ ಬೇರೆಯವರು ಯಾರಿಗೆ ಪ್ರಶಸ್ತಿ ಗೊತ್ತಿಲ್ಲ ಅವರು ಕೂಡ ಪ್ರಶಸ್ತಿ ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸಿ ನನಗೆ ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತ ಗೃಹ ಇಲಾಖೆಯವರಿಗೆ ಮತ್ತು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ